ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಾಂಕೃತ್ಯ. ಜಾಮ್ ಪಿಕ್ಚರ್ಸ್ ಅರ್ಪಿಸುವ ಕಗ್ಗ ಓದುವ ಬನ್ನಿ ಅಭಿಯಾನಕ್ಕೆ ಸ್ವಾಗತ. ಇಂದು ನಮ್ಮ ಸ್ನೇಹಿತರು ಬಹಳಷ್ಟು ಜನ ಓದಿದ್ದಾರೆ, ನಾನು ಒಂದು ಕಗ್ಗ ಓದುವ ಅಂತ ಬಂದಿದ್ದೀನಿ. ಆ ಕಗ್ಗ ಬಂದು ಈ ರೀತಿ ಇದೆ. ಮಾನವರೋ ದಾನವರೋ ಭೂಮಾತೆಯನ್ನು ತಣಿಸೆ, ಶೋಣಿತವ ನೆರೆಯುವರು ಬಾಷ್ಪ ಸಲುವುದಿರೆ. ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ, ಸೌನಿಕನ ಕಟ್ಟೆಯೇ ಮಂಕುತಿಮ್ಮ. ಇದರ ಅರ್ಥ, ಭೂದೇವಿಯನ್ನು ಸಂತೃಪ್ತಿ ಸಂತೃಪ್ತಿಗೊಳಿಸಲು ಕಂಬನಿಯೊಂದೇ ಸಾಕು. ಆದರೆ ಈ ಜನ ನೆತ್ತರು ಹರಿಸುವರಲ್ಲ. ಇವರೇನು ಮಾನವರೋ ರಾಕ್ಷಸರೋ? ಹಗೆ ಧಗೆ ಹೊಗೆಯಿಂದ ತುಂಬಿದ ಈ ಭೂಮಿ ಕಟುಕನ ಕಟ್ಟೆಯೇ. ಎಂಥ ಲೈನ್ಗಳಲ್ವಾ? ನಿಮಗೂ ಕಗ್ಗ ಓದುವ ಆಸಕ್ತಿ ಇದೆಯಾ? ಹಾಗಿದ್ರೆ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ನಲ್ಲಿರೋ ಕಾಂಟ್ಯಾಕ್ಟ್ನ ಯೂಸ್ ಮಾಡಿಕೊಂಡು ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಆವಾಗ ಖಂಡಿತ ನೀವು ಕಗ್ಗದಲ್ಲಿ ಭಾಗವಹಿಸಬಹುದು. ಧನ್ಯವಾದ.